ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬಂದುಬಿಟ್ಟು part-2 ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ವಿಡಿಯೋ ನೋಡಿ ಪ್ಲೀಸ್ ಎಲ್ಲರೂ. ನಾವು 4 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಇವಾಗ ಟೈಮ್ ಬಂದುಬಿಟ್ಟು 6 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಪೂಜೆ ಮಾಡ್ಸೋಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ಪೂಜೆ ಸಾಮಾನು ತಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲೇ ತಗೋತಾ ಇದ್ದೀವಿ. ಇವರು ಪರಿಚಯ ಆಗಿದ್ದರು, ಅದರಿಂದ ಇಲ್ಲೇ ಬಂದು ಪೂಜೆ ಸಾಮಾನು ತಗೊಳ್ಳೋಣ ಅಂದ್ಬಿಟ್ಟು ಪೂಜೆ ಸಾಮಾನು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಬೆಳಕಾಗ್ಬಿಟ್ಟಿದೆ. ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಆಲ್ರೆಡಿ ಎಷ್ಟು ಬೆಳಕಾಗಿದೆ ಅಂತ. ಆಲ್ರೆಡಿ ತುಂಬ ರಶ್ ಇದ್ದಾರೆ ನೋಡಿ, ಯಾವ ಥರ ನಿಂತಿದ್ದಾರೆ ಲೈನಲ್ಲಿ. ಈಗ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹೋಗ್ತಾ ಇದ್ದೀವಿ ಇವಾಗ. ನಾನು ಮತ್ತು ನನ್ನ ಚಿನ್ನಿ, ನಮ್ಮಣ್ಣ 3 ಜನನೂ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸೋಣ ಅಂದ್ಬಿಟ್ಟು. ಒಳಗಡೆ ಹೋದರೂ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಒಳಗಡೆ ವೀಡಿಯೋ ಮಾಡಬೇಡಿ ಅಂತ ಹಾಕಿದ್ರು, ಅದರಿಂದ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ, ವೀಡಿಯೋನೂ ಮಾಡಲಿಲ್ಲ. ಪೂಜೆ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಚೆನ್ನಾಗೆಲ್ಲ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಈಚೆ ಬಂದು ಹಾಗೆ ಒಂದೆರಡು ಫೋಟೋ, ಒಂದೆರಡು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಫೋಟೋ ತೊಗೊಂಡು ರೀಲ್ಸ್ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ತೊಗೋತಾ ಇದ್ದೀವಿ. ಈಗ ಇಲ್ಲಿಂದ ಮುಗಿಸ್ಕೊಂಡು ಹಾಗೆ ಇಲ್ಲೂ ಒಂದು ದೇವಸ್ಥಾನ ಇತ್ತು, ಇಲ್ಲೂ ಕೈ ಮುಕ್ಕೊಂಡು ಅಲ್ಲಿಂದ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ ಒಳಗಡೆ ಜನ ಅವರ ಏನು ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ ಇವಾಗ ಊಟಕ್ಕೆ. ತುಂಬ ರಶ್ ಇರ್ತಾರೆ ಅನ್ಕೋತೀನಿ ಇವತ್ತು ನಾಷ್ಟಕ್ಕೆ. ಹೋಗ್ತಾ ಇದ್ದೀವಿ. ಅಷ್ಟೇನು ಜನ ಇರಲಿಲ್ಲ, ನೋಡೋಕೆ ಆ ಥರ ಕಾಣಿಸ್ತಾ ಇದ್ರು. ಒಳಗಡೆ ಹೋದರೆ ಫುಲ್ ಖಾಲಿ ಇತ್ತು. ಹೋಗ್ತಾ ಇದ್ದೀವಿ ಒಳಗಡೆ. ನೋಡಿ ಎಷ್ಟು ಖಾಲಿ ಇದೆ ಅಂತ. ಒಳಗಡೆ ಬಂದ್ವಿ, ಬಾತ್ ಕೊಡ್ತಾ ಇದ್ರು, ಬಾತ್ ಹಾಕಿಸ್ಕೊಂಡು ತಿನ್ನೋಣ ಅಂತ ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ತುಂಬಾ ಜನ ಇದ್ದರು. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ, ತುಂಬ ಜನ ಇದ್ದರು ಫ್ರೆಂಡ್ಸ್. ನೋಡಿ, ನಾವು ಇಲ್ಲೇ ಊಟ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಊಟ ಮಾಡ್ತಾ ಇದ್ದೀವಿ ಇವಾಗ. ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ಮುಡಿ ಕೊಡ್ತಾರೆ ಅಂತ ಹರ್ಸ್ಕೊಂಡಿರ್ತಾರಲ್ಲ ಆ ಪ್ಲೇಸ್ ಅದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಹೂವು ಎಲ್ಲ ಇಟ್ಟಿದ್ದಾರೆ ನೋಡಿ. ಇವಾಗ ನಾವು ಹೋಗೋಣ ಅಂದ್ಬಿಟ್ಟು ಹೋಗೋಕ್ಕೆ ಒಂದು ಕಾಯಿ ತಗೊಂಡಿದ್ದೀವಿ. ಏನಕ್ಕಪ್ಪ ಅಂದರೆ ಹೋಗ್ಬೇಕಾದ್ರೆ ಎಡಗೈ ಹೊಡೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾಯಿ ತಗೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಚಿನ್ನಿ, ನಮ್ಮಣ್ಣ ಎಲ್ಲರೂ ಹೋಗಿ ಎಡಗೈ ಹೊಡೆದ್ಬಿಟ್ಟು ನೋಡಿಕೊಂಡು ಎಲ್ಲನೂ ಕ್ಲಿಯರಾಗಿ ಹೋಗೋದೆ. ಇವಾಗ ಹೊರಡಬೇಕು. ನಂಗಂತೂ ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ. ದೇವಸ್ಥಾನ ದರ್ಶನ ಎಲ್ಲ ಚೆನ್ನಾಗಾಯಿತು. ನೀವು ಒಂದ್ಸಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಎಲ್ಲ ಈ ಕಡೆ ಸೈಡು. ನನಗಂತೂ ತುಂಬ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ತುಂಬ ಖುಷಿ ಆಯಿತು.
ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ ಇಲ್ಲಿ ಆನೆ ಇತ್ತು. ನೈಟು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಏಕೆಂದರೆ ಅದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ನೋಡಿ ಆನೆಗೂ ಚೆನ್ನಾಗಿ ರೆಡಿ ಮಾಡಿದರು. ಇವಾಗ ನಮ್ಮ ಚಿನ್ನಿಯವ್ರು ಲಾಡ್ ತರಕ್ಕೆ ಹೋಗಿದ್ದಾರೆ. ನಾನು ಇಲ್ಲೇ ಆನೆ ನೋಡ್ತಾ ಇದ್ದೆ. ನೋಡಿ ಇಲ್ಲಿ ಲಾಡ್ ತರಕ್ಕೆ ಹೋಗ್ತಾ ಇದ್ದಾರೆ ನಮ್ಮಣ್ಣ. ಇಲ್ಲಿ ನಮ್ಮ ಚಿನ್ನಿನೂ ನಿಂತಿದ್ದಾರೆ, ಲಾಡ್ ತರಕ್ಕೆ ಹೋಗೋರು ಅವರೂ. ನೋಡಿ ಒಳಗಡೆ ಆನೆ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ವಯಸ್ಸಾಗ್ಬಿಟ್ಟಿದೆ, ಆದರೂ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಆನೆ ಮೇಲೆಲ್ಲ ಬರ್ದು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಫುಲ್ಲು ಲಗೇಜ್ ಎಲ್ಲ ಆಗಿರೋದ್ರಿಂದ ಇಲ್ಲಿ ಬ್ಯಾಗ್ ಹಾಕೊಳ್ಳೋಕ್ಕೆ ಕಿತ್ತಾಡ್ತಾ ಇದ್ದಾರೆ ನಮ್ಮ ಚಿನ್ನಿನೂ ಮತ್ತು ನಮ್ಮ ಅಣ್ಣನೂ. ನೋಡಿ ನಾನು ಹಾಕೊಳ್ಳಲ್ಲ, ಇಲ್ಲೇ ಬಿಸಾಕ್ಬಿಟ್ಟು ಹೋಯ್ತೀನಿ ಅಂತ ಕಿತ್ತಾಡ್ತಾ ಇದ್ದಾರೆ ಇಬ್ಬರೂ. ನೇತಾಕೋ ಅಂತ ನಮ್ಮ ಚಿನ್ನಿ, ಅಣ್ಣ ನೇತಾಕೊಳ್ಳಲ್ಲ ಅಂತ. ಕೊನೆಗೂ ನೇತಾಕೊಂಡ್ರು, ಇನ್ನೇನು ಮಾಡೋದು ಅಂದ್ಬಿಟ್ಟು ಬ್ಯಾಗೆಲ್ಲ ಫುಲ್ ಆಗಿಬಿಟ್ಟಿತ್ತು. ಅದರಿಂದ ನೇತಾಕೊಳ್ಳೋಕ್ಕೆ ಇಬ್ಬರು ಕಚ್ಚಾಡ್ತಾಯಿದ್ರು. ಆದರೂ ಕೊನೆಗೂ ನೇತಾಕೊಂಡ್ರು. ಇವಾಗ ನಾವು ಹೊರಡಬೇಕು ಹಿಡ್ಗಾಯಿ ಹೊಡೆದ್ಬಿಟ್ಟು. ಇವಾಗ ಮತ್ತೆ ತೇರು ಎಳೀತಾ ಇದ್ದಾರೆ. ತೇರು ಎಳಿಯೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಇಲ್ಲೂ ದೇವಸ್ಥಾನದ ಹತ್ರ. ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂದರೆ ಊರಲ್ಲಿ ನಮ್ಮ ರಿಲೇಷನ್ ಬೇರೆ ತೀರೋಗಿದ್ರು, ಅದರಿಂದ ನಾವು ಬೇಗ ಹೊರಡಬೇಕಾಗಿತ್ತು. ಅದರಿಂದ ಬೇಗನೆ ಹೋಗ್ತಾ ಇದ್ದೀವಿ. ಇಲ್ಲ ಅಂದಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಿತ್ತು. ಅದರಿಂದ ಬೇಗ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ಇಡ್ಗೆ ಹೊಡಿತಾ ಇದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಬೇಗ ಹೋಗಬೇಕು. ಬೇಜಾರಾಗೋ ವಿಷಯ ಅಂದರೆ ಇದೊಂದೇ. ನನಗಂತೂ ತುಂಬ ಬೇಜಾರಾಯಿತು. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಹೋಗೋಣ ಅಂದ್ಕೊಂಡಿದ್ವಿ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಹೋದಾಗ ಈ ಥರ ಆಗುತ್ತೆ ಅಂತ. ಅದು ಅಲ್ಲದೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾನು ಅಂದ್ಕೊಂಡಿದ್ದೆ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಬೇಕು ಅಂತ. ಆದರೆ ಆ ವಿಷಯ ಕೇಳಿ ತುಂಬ ಬೇಜಾರಾಗೋಯಿತು. ಮನೆಗೆ ಹೋಗ್ಬೇಕು, ಹೆಂಗೆ ಇದ್ರೂ ಹೋಗಿ ನೋಡಲೇಬೇಕಲ್ವಾ, ಅದರಿಂದ ತುಂಬ ಬೇಜಾರಾಯಿತು. ನೋಡಿ ನೈಟ್ ನಾವು ಮಲಗಿದ್ದು ಇಲ್ಲೇ. ಆನೆ ಹೋಗ್ತಾ ಇದೆ ಅಲ್ಲಿ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಅಲ್ಲಿ ಆನೆ ಹೋಗ್ತಾ ಇದೆ ಈಚೆಗೆ. ಇವಾಗ ನಾವು ನೈಟ್ ಮಲಗಿದ್ದಿದೆ ಪ್ಲೇಸ್. ಇವಾಗ ನೋಡಿ ಎಷ್ಟು ಖಾಲಿ ಇದೆ ಅಂತ, ತುಂಬಾ ಖಾಲಿ ಇದೆ ಇವಾಗ. ಎಲ್ಲರೂ ಎದ್ದು ಸ್ನಾನ ಅದು ಇದು ಪೂಜೆ ಅಂದ್ಕೊಂಡು ಹೋಗಿದ್ದಾರಲ್ಲ, ತುಂಬ ಖಾಲಿ ಇದೆ. ನಾವು ಹಾಗೆ ಏನಾದರೂ ತಗೊಂಡು ಹೊರಡಬೇಕು, ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಇಲ್ಲಂತೂ ಎಲ್ಲ ಫುಲ್ ಕಾಸ್ಟ್ಲಿ ತಗೊಳ್ಳೋಣ ಅಂದರೆ, ಹಾಗೆ ಕೈಗೆ ಕಟ್ಟಿಸ್ಕೊಳ್ಳೋಣ ಅಂದ್ಬಿಟ್ಟು ಕಟ್ಟಿಸ್ಕೊತಾ ಇದ್ದೀವಿ ಎಲ್ಲರೂ. ನಾನು, ನಮ್ಮ ಚಿನ್ನಿ ಮತ್ತು ನಮ್ಮಣ್ಣ ಎಲ್ಲರೂ ಕಟ್ಟಿಸ್ಕೊಂಡು ಇವಾಗ ಹೊರಡಬೇಕು ನಾವೂ. ಆದರೂ ಬೇಜಾರಾಗ್ತೈತೆ ಫ್ರೆಂಡ್ಸ್, ಈ ಥರ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬೇಗನೆ ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಹೊರಡ್ತಾ ಇದ್ದೀವಿ.
ಎಲ್ಲ ಮುಗಿಸ್ಕೊಂಡ್ವಿ. ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ ತೊಗೊಳ್ಳುವಾಗ. ಹಾಗೆ ಒಂದು ವಸ್ತು ತೊಗೊಂಡಿದ್ದೀನಿ, ಅದರಲ್ಲಿ ಎಲ್ರಿಗೂ ಫ್ರ್ಯಾಂಕ್ ಮಾಡ್ತೀನಿ, ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತ. ಹಾಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣು ತೊಗೊಂಡು ತಿಂದ್ಕೊಂಡು, ಇದು ನಮ್ಮ ಮಾವರ ಫ್ರೆಂಡು, ಅವರು ಬಂದಿದ್ದರು ಅಂತ ಮಾತಾಡಿಸ್ತಾ ಇದ್ದೀವಿ. ಅವ್ರು ಚೆನ್ನಾಗಿ ಮಾತಾಡಿಸ್ತಾರೆ ನೋಡಿ. ಅವರು ಮಾದಪ್ಪನ ಬೆಟ್ಟಕ್ಕೆ ಬಂದಿದ್ರಂತೆ. ಅವರು ನೈಟೇ ಬಂದಿದ್ದಾರೆ, ಅದನ್ನೇ ನಮಗೆ ಗೊತ್ತೇ ಇಲ್ಲ. ನೋಡಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ, ಇವಾಗ ಹೊರಡಬೇಕು, ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ.